ದಾಂಡೇಲಿಯ ಅಂಜುಮನ್ ಫಲಾವುಲ್ ಮುಸ್ಲಿಮಿನ್ ಸಂಸ್ಥೆಯ ಆಡಳಿತ ಮಂಡಳಿಗೆ ಫೆಬ್ರವರಿ ಹದಿನಾರರಂದು ಮತದಾನ, ನಾಮಪತ್ರ ಸಲ್ಲಿಕೆಗೆ ಫೆಬ್ರವರಿ ಮೂರು ಕೊನೆಯ ದಿನ. ದಾಂಡೇಲಿಯಲ್ಲಿ ಅಂಜುಮನ್ ಫಲಾವುಲ್ ಸಂಸ್ಥೆಯ ನಿಕಟಪೂರ್ವ ಅಧ್ಯಕ್ಷರಾದ ತಸ್ವರ್ ಸೌದಾಗರ್ ಮಾಹಿತಿ. dandeli ನಗರದ ಪ್ರತಿಷ್ಠಿತ ಮುಸ್ಲಿಂ ಸಂಸ್ಥೆಗಳಲ್ಲಿ ಒಂದಾಗಿರುವ ಅಂಜುಮನ್ ಫಲಾವುಲ್ ಮುಸ್ಲಿಮಿನ್ ಸಂಸ್ಥೆಯ ಆಡಳಿತ ಮಂಡಳಿಗೆ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಜನವರಿ ಇಪ್ಪತ್ತ್ಮೂರರಂದು ಚುನಾವಣೆಯನ್ನು ಘೋಷಣೆ ಮಾಡಿದ್ದು, ಮೂವತ್ತೊಂದು ಜನ ಸದಸ್ಯರಿರುವ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಸ್ಪರ್ಧಿಸ ಬಯಸುವವರಿಗೆ ನಾಮಪತ್ರ ಸಲ್ಲಿಕೆಗೆ ಫೆಬ್ರವರಿ ಮೂರು ಕೊನೆಯ ದಿನವಾಗಿರುತ್ತದೆ. ಮತದಾನ ಪ್ರಕ್ರಿಯೆ ಫೆಬ್ರವರಿ ಹದಿನಾರರಂದು ನಡೆಯಲಿದೆ ಎಂದು ಅಂಜುಮನ್ ಫಲಾವುಲ್ ಮುಸ್ಲಿಮನ್ ಸಂಸ್ಥೆಯ ಅಧ್ಯಕ್ಷರಾದ ತಸ್ವರ್ ಸೌದಾಗರ್ ಅವರು ತಿಳಿಸಿದ್ದಾರೆ. ಅವರು ಇಂದು ಗುರುವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ dandeli ನಗರದ ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಈ ಬಗ್ಗೆ ಮಾಹಿತಿಯನ್ನು ನೀಡಿದರು. ಅಂಜುಮನ್ ಫಲಾವುಲ್ ಮುಸ್ಲಿಮನ್ ಸಂಸ್ಥೆಯ ಆಡಳಿತ ಮಂಡಳಿಗೆ ಸದಸ್ಯರ ಆಯ್ಕೆಗೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಜನವರಿ ಇಪ್ಪತ್ತ್ಮೂರರಂದು ಚುನಾವಣೆಯ ಘೋಷಣೆಯನ್ನು ಮಾಡಿದೆ. ಒಂದು ಸಾವಿರದ ಇನ್ನೂರ ಅರವತ್ತು ಸದಸ್ಯರಿರುವ ಈ ಸಂಸ್ಥೆಯ ಆಡಳಿತ ಮಂಡಳಿಗೆ ಮೂವತ್ತೊಂದು ಜನ ಸದಸ್ಯರ ಆಯ್ಕೆಯಾಗಬೇಕಾಗಿದ್ದು, ಜನವರಿ ಇಪ್ಪತ್ತೆಂಟರಿಂದಲೇ ನಾಮಪತ್ರ ಸಲ್ಲಿಕೆ ಆರಂಭಗೊಂಡಿದೆ. ಫೆಬ್ರವರಿ ಮೂರರವರೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶವನ್ನು ನೀಡಲಾಗಿದೆ. ಫೆಬ್ರವರಿ ನಾಲ್ಕರಂದು ನಾಮಪತ್ರಗಳ ಪರಿಶೀಲನೆ ನಡೆಯಲಿದ್ದು, ನಾಮಪತ್ರ ಹಿಂಪಡೆಯಲು ಫೆಬ್ರವರಿ ಐದರಂದು ಅವಕಾಶವನ್ನು ನೀಡಲಾಗಿದೆ. ಫೆಬ್ರವರಿ ಹದಿನಾರರಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ dandeli ನಗರದ ಬಂಗೂರು ನಗರ ಸರ್ಕಾರಿ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತದಾನ ನಡೆದು ಅದೇ ದಿನ ಮತ ಎಣಿಕೆ ಕಾರ್ಯ ನಡೆಯಲಿದೆ. ಯಾವುದೇ ಆಮಿಷವನ್ನು ಒಡ್ಡದೆ ಪಾರದರ್ಶಕವಾಗಿ ಹಾಗೂ ಪ್ರಾಮಾಣಿಕವಾಗಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕೆಂದು ತಸ್ವರ್ ಸೌದಾಗರ್ ಅವರು ಮನವಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮುಖರಾದ ಬಶೀರ್ ಗಿರಿಯಾಳ್, ಜಾವೇದ್ ಈರಾಪುರ್, ಮೊಹಮ್ಮದ್ ಗೌಸ್ ಬೆಟಗೇರಿ, ಅಬ್ದುಲ್ ಖಾನ್ ಜಮಾದಾರ್, ಮಸ್ತಾನ್ ಸಾಬ್ ಅತ್ತಾರ್, ಮೌಲಾ ಸಾಬ್ ಹುನಗುಂದ, ಮೊಹಮ್ಮದ್ ಗೌಸ್ ಖತೀಬ್, ಶರೀಫ್ ಜಾತಿಗೇರ್, ಮದರ್ ಸಾಬ್, ಶಕೀಲ್ ಬೆಳಗಾಂವ್ಕರ್, ಚಮನ್ ಸಾಬ್ ಶೇಖ್ ಮೊದಲಾದವರು ಉಪಸ್ಥಿತರಿದ್ದರು.
ಫಲಾವುಲ್ ಮುಸ್ಲಿಂ ಚುನಾವಣೆ ನಿಮಿತ್ತ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇರೋದು. ಆ, ಈ ಅಂಜುಮನ್ ಫಲಾವುಲ್ ಅಂಜುಮನ್ ಫಲಾವುಲ್ ಮುಸ್ಲಿಮೀನ್ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಹದಿನಾರು ಅಕ್ಟೋಬರ್ಗೆ ನಾವು ಸರ್ಕಾರಕ್ಕೆ ಆ, ಚುನಾವಣೆ ನಡೆಸಿ ಅಂಥೇಳಿ ಆ, ವಿನಂತಿ ಮಾಡಿಕೊಂಡಿದ್ದೇವೆ. ಸರ್ಕಾರದ ಒಂದು ಆ, ನಮ್ಮ ಮಾಗಣಿ ಅನುಸಾರ ಸರ್ಕಾರವನ್ನು ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅವರು ಮಂಜೂರಾತಿ ಕೊಟ್ಟು ಕೇರ್ ಟೇಕರ್ನ ಅಪಾಯಿಂಟ್ ಮಾಡಿ ಎಲೆಕ್ಷನ್ ಆಫೀಸರ್ನ ಅಪಾಯಿಂಟ್ ಮಾಡಿದರು ಟೂ ತೌಸಂಡ್ ಟ್ವೆಂಟಿ ಒನ್ಗೆ. ಸೊ ಇನ್ನೂವರೆಗೆ ಏನೋ ಕಾ- ಕಾರಣಾಂತರದಿಂದ ಚುನಾವಣೆ ನಡೆಸಲಿಕ್ಕೆ ಸ್ವಲ್ಪ ಸರ್ಕಾರದಿಂದ ಅನಾನುಕೂಲ ಆಗಿರುತ್ತು, ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಈಗ ಸದ್ಯದಲ್ಲಿ ಇಪ್ಪತ್ತ್ ಮೂರು ಜನವರಿ ಇಪ್ಪತ್ತೈದಕ್ಕೆ ಸರ್ಕಾರದಿಂದ ಅಂಜುಮನ್ ಫಲಾವುಲ್ ಮುಸ್ಲೀಮಿನ್ ಸಂಸ್ಥೆ ಚುನಾವಣೆ ಘೋಷಣೆ ಮಾಡಲಾಗಿದೆ. ಹಾಗಾಗಿ ಚುನಾವಣೆಯ ನಾಮಿನೇಷನ್ನು ಇಪ್ಪತ್ತೆಂಟು ಜನವರಿ ಇಪ್ಪತ್ತೈದರಂದು ಪ್ರಾರಂಭ ಮಾಡಲಾಗಿದೆ ಮತ್ತು ಅದಕ್ಕೆ ಮೂವತ್ತೊಂದು ಸದಸ್ಯರು ಈ ಸಮಿತಿಗೆ. ಕೊನೆಯದು ನಾಮಿನೇಷನ್ ಫೈಲ್ ಮಾಡುವ ಕೊನೆಯ ದಿನಾಂಕ ಮೂರು ಫೆಬ್ರವರಿ ಸೋಮವಾರ ಇರುತ್ತದೆ. ನಾಮಿನೇಷನ್ ನಾವು ಫೈಲ್ ಮಾಡುವ ಸ್ಥಳ ಅಂಜುಮನ್ ಫಲಾವುಲ್ ಮುಸ್ಲೀಮಿನ್ ಕಾಂಪ್ಲೆಕ್ಸ್ ಲಿಂಕ್ ರೋಡ್ದಲ್ಲಿ ಇರುತ್ತದೆ. ಮತ್ತು ಅದೇ ರೀತಿಯಲ್ಲಿ ಸ್ಕ್ರೂಟಿನಿ ಆಗುವ ನಾಲ್ಕು ಫೆಬ್ರವರಿ ದಿನಾಂಕ ಸ್ಕ್ರೂಟಿನಿ ಮಾಡಲಾಗಿದೆ ಮಾಡಲಾಗುವುದು. ವಿಡ್ರಾವಲು ಐದು ತಾರೀಕಿಗೆ ಮಾಡಲಾಗುವುದು. ಫೈನಲ್ ಲಿಸ್ಟ್ ಅದೇ ದಿನ ಮಾಡಿ ಕ್ಲೋಸ್ ಮಾಡಲಾಗುವುದು. ಈ ಚುನಾವಣೆ ಹದಿನಾರು ಫೆಬ್ರವರಿ ಇಪ್ಪತ್ತೈದಕ್ಕೆ ಮಂಗಳೂರು ಕನ್ನಡ ಪ್ರೈಮರಿ ಸ್ಕೂಲ್ ಸರ್ಕಾರಿ ದವಾಖಾನೆ ಎದುರುಗಡೆ ಚುನಾವಣೆ ನಡೆಸಲಾಗುವುದು. ಚುನಾವಣೆ ಸ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ನಡೆಯಲಾಗುವುದು. ಹಾಗಾಗಿ ನಾವು ನಮ್ಮ ಮತದಾರರು ಹನ್ನೆರಡು ನೂರು ಅರವತ್ತು ಮತದಾರರಿದ್ದಾರೆ. ಜ ಮತದಾರದಲ್ಲಿ ಒಂದು ಜಾಗೃತಿ ಮೂಡಿಸಲಿಕ್ಕೆ ಇದು ನಾವು ಪತ್ರಿಕಾ ಗೋಷ್ಠಿ ಮಾಡ್ತಾ ಇರೋದು. ನಮ್ಮ ಮತದಾರರಿಗೆ ಏನು ನಾವು ವಿನಂತಿ ಮಾಡೋದು, ತಾವು ತಮ್ಮ ತಮ್ಮ ವೋಟಿಂಗ್ ಕಾರ್ಡ್ ಅಂಜುಮಂದು ತಗೊಂಡು ತಾವು ಸಮಯ ಅನುಸಾರ ಹದಿನಾರು ತಾರೀಕು ಮುಂದಿನ ತಿಂಗಳ ಫೆಬ್ರವರಿಗೆ ಮಂಗಳೂರು ನಗರ್ ಕನ್ನಡ ಪ್ರೈಮರಿ ಶಾಲೆಗೆ ಬಂದು ತಮ್ಮ ಮತ ಚಲಾಯಿಸಬೇಕು. ಹನ್ನೆರಡು ನೂರ ಅರವತ್ತು ಮಂದಿ ಎಲ್ಲ ಅರ್ಹತೆ ಇದೆ, ಆದರೆ ಮೂವತ್ತೊಂದು ಮಂದಿಗೆ ಮಾತ್ರ ನಾವು ಆಯ್ಕೆ ಮಾಡಬೇಕು ಎಂದು ನಾವು ಕೇಳ್ಕೊಡ್ತೇವೆ. ಒಳ್ಳೆಯ ರೀತಿಯಿಂದ ಚುನಾವಣೆ ನಡೆಸಬೇಕು ಮತ್ತು ಬೇರೆ ಅಪಪ್ರಚಾರಕ್ಕೆ ಕಿವಿ ಕೊಡಬಾರ್ದು, ಸುಳ್ಳು ಮಾತುಗಳಿಗೆ ಕಿವಿ ಕೊಡಬಾರ್ದು. ಚುನಾವಣೆ ಒಳ್ಳೆಯ ರೀತಿ ನಡೆಸಬೇಕು. ಮೂವತ್ತೊಂದು ಮಂದಿಗೆ ಆರು ತರುವುದು ನಮ್ಮ ಕರ್ತವ್ಯ ಅದೇ. ಅಂಜುಮನ್ ಫಲಾವುಲ್ ಮುಸ್ಲಿಂ ಹದಿನೈದು ವರ್ಷದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದು ಸಾಮಾನ್ಯ ಜನರ ಗಮನಕ್ಕೂ ಗಮನದಲ್ಲಿ ಉಂಟು. ಅಂಜುಮನ್ ಫಲಾವುಲ್ ಮುಸ್ಲಿಮೀನ್ ಬರೀ ಮುಸ್ಲಿಂ ಸಮಾಜಕ್ಕೆ ಅಷ್ಟಲ್ಲ, ನಮ್ಮ dandeli ಶಹರದು ಅನೇಕ ಸಮಾಜ ಧರ್ಮದವ್ರ ಜೊತೆಗೆ ಪ್ರೇಮದಿಂದ ಪ್ರೀತಿಯಿಂದ ನಡ್ಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯವಾಗಿರ್ತದೆ. ಅದೇ ರೀತಿಯಲ್ಲಿ ಕೆಲವು ಈ ಕಾಂಪಿಟಿಷನ್ ಇರುವುದು ಸಹಜ. ಸೊ ಕಾಂಪಿಟಿಷನ್ ಇರುವುದು, ಈ ಕಾಂಪಿಟಿಷನ್ದಲ್ಲಿ ಒಳ್ಳೆ ರೀತಿಯ ಚುನಾವಣೆ ನಡೆಸಿ ಮೂವತ್ತೊಂದು ಮಂದಿಗೆ ಆಯ್ಕೆ ಮಾಡಬೇಕಂತ ನಾವು ಕೇಳ್ಕೊಡ್ತೇವೆ. ತಾವು ನಾಮಿನೇಷನ್ ತುಂಬಬೇಕಾದ್ರೆ ಸರಿಯಾಗಿ ಐವತ್ತು ರೂಪಾಯಿ ಶುಲ್ಕವನ್ನು ಅಂಜುಮನ್ ಫಲಾವುಲ್ ಮುಸ್ಲಿಮದಲ್ಲಿ ಹೋಗಿ ಕಾಂಪ್ಲೆಕ್ಸ್ನಲ್ಲಿ ಐವತ್ತು ರೂಪಾಯಿ ತುಂಬಿ ನಮೂನೆ ನಾಮಿನೇಷನ್ ನಮೂನೆ ತಗೊಳ್ಬೇಕು. ಅದರ ಜೊತೆಗೆ Aadhaar card, Anjuman I D card, ಐದು ಫೋಟೋ ಜೊತೆಗೆ ಪ್ರಪೋಸರ್ ಸೆಕೆಂಡರ್ ಹೆಸರು ಮತ್ತು ಸಿಗ್ನೇಚರ್ ಜೊತೆಗೆ ನಾಮಿನೇಷನ್ ಕಟ್ಟಬೇಕು. ಕಟ್ಟಬೇಕಾದ್ರೆ ಎರಡು ಎರಡು ಸಾವಿರ ರೂಪಾಯಿ ಶುಲ್ಕವನ್ನು ತುಂಬುವುದು ಅವಶ್ಯಕತೆ ಇದೆ. ಎರಡು ಸಾವಿರ ರೂಪಾಯಿ ಅದು ನಾನ್ ರಿಫಂಡಬಲ್ ಇದೆ, ಕಟ್ಟಿದ ಹಣ ವಾಪಸ್ ಸಿಗುವುದಿಲ್ಲ. ಹಾಗಾಗಿ ನಾಮಿನೇಷನ್ ಕಟ್ಟುವ ಜನ ಬಹಳ ಗಂಭೀರವಾಗಿ ವಿಚಾರ ಮಾಡಬೇಕು. ಇದು ಒಳ್ಳೆಯ ಸಂಸ್ಥೆ ಅದೇ. ಇದರ ಹಿಂದೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದು dandeli ಸಮಸ್ತ ನಾಗರಿಕ ಗಮನದಲ್ಲಿ ಉಂಟು. ಹಾಗಾಗಿ ಈಗ ಚುನಾವಣೆ ಮಾಡಬೇಕಾದ್ರೆ ನಾವು ಆ, ಅತಿ ಸೂಕ್ಷ್ಮವಾಗಿ ಆ, ಯಾರು ಅರ್ಹತೆ ಇದೆ, ಅದಕ್ಕೆ ಶಿಕ್ಷಣ ಬೇಕು, ಅದಕ್ಕೆ ಅನುಭವ ಬೇಕು ಮತ್ತು ಸಾಮಾನ್ಯವಾಗಿ dandeli ಸಮಸ್ತ ನಾಗರಿಕ ಜೊತೆಗೆ ಮುಸ್ಲಿಂ ಎಲ್ಲ ಸಮಾಜ ಎಲ್ಲ ವರ್ಗದವ್ರ ಜೊತೆಗೆ ಮತ್ತು ಅಂಜುಮನ್ ಫಲಾವುಲ್ ಮುಸ್ಲೀಮಿನ್ ಹನ್ನೆರಡು ನೂರ ಅರವತ್ತು ಮಂದಿ ಜೊತೆಗೆ ಒಳ್ಳೆ ಸಂಬಂಧ ಇರಬೇಕು ಅಂತ ನಾ ಅಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಈ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಂದ್ರೆ ನಾನು ನಮ್ಮ ಹನ್ನೆರಡು ನೂರ ಅರವತ್ತು ಮತದಾರದಲ್ಲಿ ನಾನು ವಿನಂತಿ ಮಾಡಿಕೊಡ್ತೇನೆ.